ಇನ್ನು ಏನು ಗೇಟ್ ಕೊಚ್ಕೊಂಡು ಹೋಗಿದೆ, ಆ ಗೇಟಿನ ಜಾಗದಲ್ಲಿ ಹೊಸ ಗೇಟನ್ನು ಈಗ ಅಳವಡಿಸಬೇಕು. ಅದಕ್ಕೋಸ್ಕರ ಎಲ್ಲ ಸಿದ್ಧತೆಗಳಾಗಿದೆ. ಟಿ ವಿ ಡ್ಯಾಮ್ಗೆ ಹೊಸ ಗೇಟ್ ಅಳವಡಿಕೆಗೆ ಎಲ್ಲ ಸಿದ್ಧತೆಗಳಾಗಿವೆ. ಹತ್ತೊಂಬತ್ತನೇ ಕ್ರಸ್ಟ್ ಗೇಟನ್ನು ಇವತ್ತು ಫಿಕ್ಸ್ ಮಾಡ್ತಾರೆ. ಹದಿಮೂರು ಟನ್ ತೂಕದ ಗೇಟ್ ಜಿಂದಾಲ್ನಿಂದ ಈ ಸ್ಟಾಪ್ ಲಾಕ್ ಗೇಟ್ ಬಂದಿದೆ. ಟ್ರಕ್ ಮುಖಾಂತರ ಸ್ಟಾಪ್ ಲಾಕ್ ಗೇಟನ್ನು ಸಿಬ್ಬಂದಿ ಸಾಗಿಸಿದ್ದಾರೆ. ಕೆಲವೇ ಕ್ಷಣಗಳಲ್ಲಿ ಹೊಸ ಗೇಟ್ ಅಳವಡಿಕೆ ಕಾರ್ಯ ಆಗುತ್ತೆ. ಇದೇನು ಸಾಮಾನ್ಯ ಸಂಗತಿ ಅಲ್ಲ ಇದು. ಯಾಕಂದರೆ ನೀರು ದೊಡ್ಡ ಪ್ರಮಾಣದಲ್ಲಿದೆ, ಇದೊಂದು ದೊಡ್ಡ ಸಾಹಸವೇ. ಇದರಲ್ಲಿ ಯಾವ ರೀತಿ ಯಶಸ್ಸು ಕಾಣ್ತಾರೆ ನೋಡಬೇಕು. ಆ ರೀತಿ ಏನಾದರೂ ಇದರಲ್ಲಿ ಯಶಸ್ಸು ಕಂಡ್ರೆ ಬಹುಶಃ ಇನ್ನು ಮುಂದಿನ ದಿನಗಳಲ್ಲಿ ಈ ರೀತಿ ಏನಾದರೂ ಘಟನಾವಳಿಗಳಾದರೆ ಅದನ್ನು ಫೇಸ್ ಮಾಡುವಂಥ ಶಕ್ತಿ ನಮ್ಮ ತಜ್ಞರಿಗಿದೆ ಅನ್ನುವಂಥದ್ದು ಸಾಬೀತಾಗುತ್ತೆ. ಟ್ರಕ್ ಮುಖಾಂತರ, ಕ್ರೇನ್ ಮುಖಾಂತರ ಯಾವ ರೀತಿ ಹೊಸ ಗೇಟ್ ಅಳವಡಿಕೆ ಕಾರ್ಯ ಆಗುತ್ತೆ ಅನ್ನೋದು ನಾವು ನೋಡ್ತಾ ಇದ್ದೀವಿ. ಕೆಲವೇ ಕ್ಷಣಗಳಲ್ಲಿ ಅಳವಡಿಕೆ ಕಾರ್ಯ ಶುರು ಆಗುತ್ತೆ.